Israel Hamas ಸಮರ ಮತ್ತಷ್ಟು ಬಿಗಡಾಯಿಸುವಂತಿದೆ. ಹಮಾಸ್ನ ಕಾರ್ಯಚಟುವಟಿಕೆಯಲ್ಲಿ ಪ್ರಮುಖ ಪಾತ್ರ ವಹಿಸುತ್ತಿದ್ದಂತಹ ಹಮಾಸ್ನ ಮುಖ್ಯಸ್ಥ ಇಸ್ಮಾಯಿಲ್ ಹನಿಯಾ ಹತ್ಯೆ ಜಾಗತಿಕವಾಗಿ ಸುದ್ದಿ ಮಾಡ್ತಾ ಇದೆ. ಯಾರೀ ಇಸ್ಮಾಯಿಲ್ ಹನಿ? ಹಮಾಸ್ ಈ ಹೆಸರು ಕೇಳದವರೇ ಅತಿ ವಿರಳ. ಹರಕತ್ ಅಲ್ ಮುಕಾವಮತಲ್ ಇಸ್ಲಾಮಿಯಾ ಎಂಬ ಹೆಸರಿನಲ್ಲಿ ಸಾವಿರದ ಒಂಬೈನೂರ ಎಂಬತ್ತೇಳು ಡಿಸೆಂಬರ್ ಹತ್ತರಂದು ಸ್ಥಾಪಿತಗೊಂಡ ಸಂಘಟನೆ ಹಮಾಸ್. ಇರಾನ್ನ ನೂತನ ಅಧ್ಯಕ್ಷರಾಗಿ ಮಸೂದ್ ಫಸ್ಕಿಯವರ ಪ್ರಮಾಣ ವಚನ ಸಮಾರಂಭದಲ್ಲಿ ಭಾಗಿಯಾಗಿದ್ದ ಇಸ್ಮಾಯಿಲ್ ಹನಿಯಾ ಹತ್ಯೆ ರಾಜಧಾನಿಯಾದ ಟೆಹರಾನ್ನಲ್ಲಿ ಅವರ ನಿವಾಸದಲ್ಲಿ ನಡೆದಿದೆ. ಯಾರು ಇಸ್ಮಾಯಿಲ್ ಹನಿ? ಸಾವಿರದ ಒಂಬೈನೂರ ಅರವತ್ತ ಮೂರರಲ್ಲಿ ಗಾಜಾದ ನಿರಾಶ್ರಿತ ಶಿಬಿರದಲ್ಲಿ ಜನಿಸಿದ ಇಸ್ಮಾಯಿಲ್ ಹನಿಯು ಸಾವಿರದ ಒಂಬೈನೂರ ಎಂಬತ್ತ ಏಳರಲ್ಲಿ ಅರಬಿಕ್ ಸಾಹಿತ್ಯದಲ್ಲಿ ಗಾಜಾದ ಇಸ್ಲಾಮಿಕ್ ವಿಶ್ವವಿದ್ಯಾಲಯದಿಂದ ಪದವಿ ಪಡೆದಿದ್ದರು. ಎರಡನೇ ಇಂತಿಫಾದಲ್ಲಿ ಪ್ರಮುಖ ವ್ಯಕ್ತಿಯಾಗಿ ಕಾಣಿಸಿಕೊಂಡಿದ್ದ ಇಸ್ಮಾಯಿಲ್ ಹನಿಯು ಆರು ತಿಂಗಳಷ್ಟು ಕಾಲ Israel ನ ಜೈಲಿನಲ್ಲಿ ಬಂಧಿತರಾಗಿದ್ದರು. ಇತ್ತೀಚೆಗಷ್ಟೇ ಅವರ ಮೂರು ಮಕ್ಕಳು Israel ನ ಡ್ರೋನ್ ದಾಳಿಗೆ ತುತ್ತಾಗಿ ಜೀವ ಕಳೆದುಕೊಂಡಿದ್ದರು. ಹನಿಯಾದ ಮೂರು ಮಕ್ಕಳಾದ ಅಮೀರ್, ಹಜಮ್ ಹಾಗೂ ಮೊಹಮ್ಮದ್ ಗಾಜಾ ಮೂರು ಮಕ್ಕಳು ಇತ್ತೀಚೆಗಷ್ಟೇ Israel ನ ದಾಳಿಗೆ ತುತ್ತಾಗಿ ಮರಣ ಹೊಂದಿದ್ದರು. ಎರಡ್ ಸಾವಿರದ ಐದರಲ್ಲಿ ಹಮಾಸ್ನ ಮುಖ್ಯಸ್ಥರಾಗಿ ಆಯ್ಕೆಗೊಂಡಂತಹ ಇಸ್ಮಾಯಿಲ್ ಹನಿಯು ಎರಡ್ ಸಾವಿರದ ಆರರಲ್ಲಿ ಚುನಾವಣೆಯ ಮೂಲಕ Palestine ಪ್ರಾಧಿಕಾರದ ಪ್ರಧಾನಮಂತ್ರಿಯಾಗಿ ಆಯ್ಕೆಯಾಗಿದ್ದರು. ಇತ್ತೀಚೆಗೆ ಮಧ್ಯಪ್ರಾಚ್ಯ ರಾಜಕೀಯ ವಲಯದಲ್ಲಿ ಅತ್ಯಂತ ಪ್ರಮುಖ ವ್ಯಕ್ತಿಯಾಗಿ ಗುರುತಿಸಿಕೊಂಡಿದ್ದ ಇಸ್ಮಾಯಿಲ್ ಹನಿಯಾ ಹತ್ಯೆಗೆ ತೀವ್ರ ಸಂತಾಪವನ್ನು ವ್ಯಕ್ತಪಡಿಸಿದ ಹಮಾಸ್ ಪ್ರತೀಕಾರದ ಪ್ರತಿಜ್ಞೆಯನ್ನು ಕೈಗೊಂಡಿದೆ. ಇರಾನ್ನ ರಾಜಧಾನಿ ಟೆಹರಾನ್ನಲ್ಲಿ ಹತ್ಯೆ ನಡೆದುದರಿಂದ ಇರಾನ್ ಈ ಯುದ್ಧದಲ್ಲಿ ನೇರವಾಗಿ ಭಾಗಿಯಾಗಬಹುದೇ ಎಂಬ ಕುತೂಹಲವನ್ನು ಕೆರಳಿಸಿದೆ.